ಹಾಯ್, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಮಸ್ತ್ ಅದಿರಲ್ಲ? ಎಸ್, ನಾನು ಕೂಡ ಮಸ್ತ್ ಅದನ್ ರೀ. ಇವತ್ತು ಇನ್ನೊಂದು ಏನು ವಿಶೇಷಪ್ಪ ಅಂತಂದ್ರೆ, ಇವತ್ತು ನಾವು ಬಾದಾಮಿ ಕೋಟೆ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅಲ್ಲಿರ್ತಕ್ಕಂಥ ಸ್ಥಳಗಳನ್ನು ನೋಡೋಣ. ಈ ಕೋಟೆಯ ಒಂದು ಇತಿಹಾಸವನ್ನು ಸಂಪೂರ್ಣವಾಗಿ ತಿಳಿಯಲು ಇತಿಹಾಸ ಉಪನ್ಯಾಸಕರಾದಂಥ ಶಿವರಾಜ್ ಅರಸ್ ಅವ್ರನ್ನ ಕೇಳೋಣ. ಅದರ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿಯನ್ನು ಹೇಳ್ತಾರೆ. ಅವ್ರನ್ನ welcome ಮಾಡೋಣ ಬರ್ರಿ.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮತ್ತೊಮ್ಮೆ ಕರ್ನಾಟಕದ ಬಲ ಎಂದು ಪ್ರಸಿದ್ಧಿಯನ್ನು ಪಡ್ಕೊಂಡು ಅಂದು ವಾತಾಪಿ ಅಥವಾ ಬದಾಮಿಯನ್ನು ರಾಜಧಾನಿ ಮಾಡಿಕೊಂಡು ನಮ್ಮ ಚಾಲುಕ್ಯರು ಆಳಿದಂಥ ಇಡೀ ದಕ್ಷಿಣ ಭಾರತವನ್ನೇ ತಮ್ಮ ಸಾಮ್ರಾಜ್ಯವನ್ನಾಗಿ ಮಾಡಿಕೊಂಡು ಅವತ್ತು ಉತ್ತರ ಭಾರತದ ಮಹಾರಾಷ್ಟ್ರ, ಮಾಳ್ವಾದವರೆಗೂ, ಗುಜರಾತದವರೆಗೂ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದಂಥ ಚಾಲುಕ್ಯರು ಭದ್ರವಾಗಿ ನಿರ್ಮಿಸಿದಂಥ ಕೋಟೆಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇದನ್ನು ಐನೂರ ನಲವತ್ತ್ಮೂರರಲ್ಲಿ ಜಯಸಿಂಹ ಎಂತಕ್ಕಂಥವನು ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಕೀರ್ತಿವರ್ಮ ನಿಜವಾದ ಸಂಸ್ಥಾಪಕನಾಗ್ತಾನೆ. ತದನಂತರವಾಗಿ ಮಂಗಳೇಶ, ಎರಡನೇ ಪುಲಿಕೇಶಿ, ಒಂದನೇ ಕೀರ್ತಿವರ್ಮ ಒಂದನೇ ಕೀರ್ತಿವರ್ಮನ ನಂತರ ಇಲ್ಲಿ ಆಗ ಎರಡನೇ ಪುಲಿಕೇಶಿ ಅವನ ಮಗನಾಗಿರ್ತ ಅವನ ಸೋದರನಾಗಿರ್ತಕ್ಕಂಥ ಮಂಗಳೇಶ, ಮಂಗಳೇಶನನ್ನ ಎರಡನೇ ಪುಲಿಕೇಶಿಯು ಆರುನೂರ ಒಂಬತ್ತರಲ್ಲಿ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ತನ್ನ ಚಿಕ್ಕಪ್ಪನಾದ ಮಂಗಳೇಶನನ್ನ ಸೋಲಿಸಿ ಅವನನ್ನು ಕೊಂದು, ಯಾದವಿ ಕಾಲದಲ್ಲಿ ಕೊಂದು ವಾತಾಪಿಯನ್ನು ತಲುಪಿ ಆತ ಕ್ರಿಸ್ತಶಕ ಆರುನೂರ ಹತ್ತರಲ್ಲಿ ಆತ ಬದಾಮಿ ಚಾಲುಕ್ಯರಾಗಿರ್ತಕ್ಕಂಥ ರಾಜಧಾನಿಯಾದ ಬದಾಮಿಯನ್ನ ರಾಜಧಾನಿ ಮಾಡಿಕೊಂಡು ಅಧಿಕಾರಕ್ಕೆ ಬರ್ತಾನೆ ಸ್ನೇಹಿತರೆ. ಬದಾಮಿಯ ಈ ಕಡಿದಾದ ಬೆಟ್ಟವನ್ನು ಬೆಟ್ಟದಲ್ಲಿ ಚಾಲುಕ್ಯರು ತಮ್ಮ ವೈರಿಗಳಿಂದ ಸಾಮ್ರಾಜ್ಯದ ರಾಜಧಾನಿಯನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕಾಗಿ ಈ ಒಂದು ಬೆಟ್ಟದ ತುದಿಯಲ್ಲಿ ತಮ್ಮ ಕೋಟೆಯನ್ನು ನಿರ್ಮಾಣ ಕಾರ್ಯವನ್ನು ಆರಂಭಿಸ್ತಾರೆ ಸ್ನೇಹಿತರೆ. ಈ ಬದಾಮಿಯಲ್ಲಿ ಕೋಟೆಯನ್ನು ಮೊಟ್ಟ ಮೊದಲ ಬಾರಿಗೆ ಕೋಟೆಯ ನಿರ್ಮಾಣ ಕಾರ್ಯವನ್ನು ಆರಂಭಿಸಿದವರು ಒಂದನೇ ಕೀರ್ತಿವರ್ಮನು ಈ ಕೋಟೆಯ ನಿರ್ಮಾಣ ಕಾರ್ಯವನ್ನು ಆರಂಭಿಸ್ತಾನೆ. ಈ ಒಂದು ಕೋಟೆಯನ್ನು ಒಂದನೇ ಕೀರ್ತಿವರ್ಮ ನಿರ್ಮಿಸುವ ಕಾರ್ಯವನ್ನು ಆರಂಭಿಸಿ ಅವ ನಂತರ ಬರ್ತಕ್ಕಂಥ ಇನ್ನಿತರ ಮಂಗಳೇಶ, ಕೀರ್ತಿವರ್ಮ ಆಗಿರ್ಬೋದು, ಮಂಗಳೇಶ ಮತ್ತು ನಂತರ ಬರ್ತಕ್ಕಂಥ ಕರ್ನಾಟಕದ ಕರ್ನಾಟಕದ ಬಲ ಎಂಬ ಸೇನೆಯನ್ನು ಕಟ್ಟಿಕೊಂಡು ರಣವಿಕ್ರಮನಾಗಿ ರಣವಿಕ್ರಮ ಎಂದು ಪ್ರಸಿದ್ಧಿಯನ್ನು ಪಡೆದಕ್ಕಂಥ ಎರಡನೇ ಪುಲಿಕೇಶಿ, ಇವನ ಮೂಲನಾಮ ಎರೆಯ ಎಂಬುದಾಗಿತ್ತು. ಹೀಗೆ ಎರೆಯ ಅಥವಾ ಎರಡನೇ ಪುಲಿಕೇಶಿಯ ಕಾಲಘಟ್ಟದಲ್ಲಿ ಈ ಚಾಲುಕ್ಯ ಮನೆತನ ಒಂದು ಸಾಮ್ರಾಜ್ಯವಾಗಿ ಮೆರೆದಂಥ ನಾಡು ಕರ್ನಾಟಕ ಎಂಬ ಬಲ ಒಂದು ಸೈನ್ಯವನ್ನು ಕಟ್ಟಿಕೊಂಡು ಆತ ಬದಾಮಿಯನ್ನ ರಾಜಧಾನಿ ಮಾಡಿಕೊಂಡು ಆತ ತನ್ನ ಸಾಮ್ರಾಜ್ಯದ ಒಂದು ರಾಜಧಾನಿಯ ರಕ್ಷಣೆಗಾಗಿ ಈ ಒಂದು ಕೋಟೆಯನ್ನ ಅತ್ಯಂತ ಭದ್ರವಾಗಿ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾನೆ ಸ್ನೇಹಿತರೆ. ಈ ಒಂದು ಕೋಟೆಯನ್ನ ನಾವು ಎರಡು ದ್ವಾರದ ಮೂಲಕ ಬರ್ಬೋದು. ನಾವು ಬರ್ತಕ್ಕಂಥದ್ದು ನಾವು ಪುರಾತತ್ವ ಇಲಾಖೆಯ ಆರಂಭದಲ್ಲಿ ಬರ್ತಕ್ಕಂಥ ಆ ಒಂದು ಕೋಟೆಯ ವೀಕ್ಷಣೆಗಾಗಿ ನಾವಿಲ್ಲಿ ಬರ್ತಾ ಇದ್ದೀವಿ ಸ್ನೇಹಿತರೆ. ಹೀಗೆ ಒಂದೊಂದೇ ಮೆಟ್ಟಿಲನ್ನ ಏರ್ಕೊಂಡು ಹೋಗ್ಬೇಕಾಗತ್ತಾ. ನೋಡುವುದಕ್ಕ ಈ ಒಂದು ಕೋಟೆ ಅತ್ಯಂತ ಚಿಕ್ಕ ಕೋಟೆ ಅಂತ ನಮಗೆ ಕಾಣಿಸುತ್ತೆ ಸ್ನೇಹಿತರೆ. ಆದರೆ ಈ ಕೋಟೆಯನ್ನ ಅವತ್ತು ಸಮಕಾಲೀನ ಪಲ್ಲವರು, ಆಳುಪರು, ಗಂಗರು ಇವರು ಆ ಒಂದು ಸಮಕಾಲೀನ ಚಾಲುಕ್ಯರ ವೈರ್ಯಗಳಾಗಿದ್ದರು. ಆದರೆ ಅವರಿಂದ ಯಾರಿಂದಲೂ ಕೂಡ ಈ ಒಂದು ಕೋಟೆಯನ್ನು ನಮ್ಮ ಅವತ್ತು ಭೇದಿಸಲು ಸಾಧ್ಯ ಆಗಲಿಲ್ಲ ಸ್ನೇಹಿತರೆ. ಯಾವಾಗ ಚಾಲುಕ್ಯ ಮನೆತನ ಸಾಮ್ರಾಜ್ಯ ಸ್ಥಾಪನೆಯಾಗುತ್ತೋ ಕರ್ನಾಟಕದಲ್ಲಿ, ಅದೇ ಸಮಯದಲ್ಲಿ ತಮಿಳುನಾಡಿನಲ್ಲಿ ಪಲ್ಲವ ಮನೆತನವು ಕೂಡ ಏಳಿಗೆಗೆ ಬರುತ್ತೆ. ಆಗ ನಿರಂತರ ಈ ಚಾಲುಕ್ಯರು ಮತ್ತು ತಮಿಳುನಾಡಿನ ಪಲ್ಲವರೊಂದಿಗೆ ನಿರಂತರವಾದ ಯುದ್ಧಗಳು ನಡೀತವೆ. ಎರಡನೇ ಪುಲಿಕೇಶಿಯಿಂದ ಮತ್ತು ಒಂದನೇ ನರಸಿಂಹವರ್ಮನೊಂದಿಗೆ ಯುದ್ಧ ನಿರಂತರವಾಗಿ ನಡೆಯುತ್ತಾ ಆಗ ಪಲ್ಲವ ಮನೆತನವನ್ನ ಅವತ್ತು ಗೆಲ್ಲುವುದರ ಮೂಲಕ ಒಂದನೇ ಎರಡನೇ ಪುಲಿಕೇಶಿಯು ತನ್ನ ಸಾಮ್ರಾಜ್ಯವನ್ನು ಆಂಧ್ರದವರೆಗೆ ಮತ್ತು ತಮಿಳುನಾಡವರೆಗೆ ವಿಸ್ತರಿಸ್ತಾನೆ. ಹೀಗೆ ತನ್ನ ತಂದೆಯ ಸೋಲಿನ ಸೇಡನ್ನು ತೀರಿಸಿಕೊಳ್ಳೋದಕ್ಕಾಗಿ ಒಂದನೇ ಮಹೇಂದ್ರವರ್ಮ ಅಧಿಕಾರಕ್ಕೆ ಬಂದಿರ್ತಾನೆ. ಸ್ನೇಹಿತರೆ, ಯಾವಾಗ ಒಂದನೇ ಮಹೇಂದ್ರವರ್ಮ ಪಲ್ಲವ ಮನೆತನದ ದೊರೆಯಾಗಿ ಅಧಿಕಾರಕ್ಕೆ ಬರ್ತಾನೋ ಆಗ ಅವನೊಬ್ಬ ಯುವ ತರುಣನಾಗಿ ಸಿಂಹಿಸುವ ಗರ್ಜಿಸುವ ಸಿಂಹವಾಗಿದ್ದ. ಆಗ ಎರಡನೇ ಪುಲಿಕೇಶಿಯೊಂದಿಗೆ ಚಾಲುಕ್ಯರೊಂದಿಗೆ ತನ್ನ ತಂದೆಯಾದ ಒಂದನೇ ನರಸಿಂಹವರ್ಮ ಸೋತು ಹತನಾದ ಒಂದು ಪ್ರಸಂಗವನ್ನು ಆತ ನೆನೆಸ್ಕೊಂಡು ಚಾಲುಕ್ಯರೊಂದಿಗೆ ಸೋಲಿನ ಸೇಡನ್ನ, ತಂದೆಯ ಸೇಡನ್ನ ತೀರಿಸಿಕೊಳ್ಳೋದಕ್ಕಾಗಿ ಸಮಯಾವಕಾಶವನ್ನ ಕಾಯ್ತಾ ಇರ್ತಾನೆ ಪಲ್ಲವ ದೊರೆ ಒಂದನೇ ಮಹೇಂದ್ರವರ್ಮ. ಆಗ ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ಆಗ ಒಂದನೇ ಮಹೇಂದ್ರವರ್ಮ ಬಲಾಢ್ಯ ಸೈನ್ಯದೊಂದಿಗೆ ಚಾಲುಕ್ಯ ಸಾಮ್ರಾಜ್ಯದ ಮೇಲೆ ಯುದ್ಧಕ್ಕೆ ಬರ್ತಕ್ಕಂಥ ಒಂದು ಸನ್ನದ್ಧಿಯಲ್ಲಿ ತೊಡಗಿರ್ತಾನೆ. ಆಗ ಕ್ರಿಸ್ತಶಕ ಆರುನೂರ ನಲವತ್ತೆರಡರ ಸಂದರ್ಭದಲ್ಲಿ ಆಗ ಪುಲಕೇಶಿಯು ವಯೋವೃದ್ಧನಾಗಿರ್ತಕ್ಕಂಥ ಸಂದರ್ಭ. ಅಂದರೆ ಆ ಒಂದು ಸಂದರ್ಭದಲ್ಲಿ ಆರುನೂರ ನಲವತ್ತೆರಡರ ಸಂದರ್ಭದಲ್ಲಿ ಮಹೇಂದ್ರವರ್ಮ ಯಾವಾಗ ಇವನ ಮೇಲೆ ಅಧಿಕಾರಕ್ಕೆ ಬರ್ತಾನೋ ಆ ಸಂದರ್ಭದಲ್ಲಿ ಆ ಒಂದು ಸಮಯಕ್ಕಾಗಿ ಸಮಯಕ್ಕಾಗಿ ಮೂವತ್ತ್ಮೂರು ವರ್ಷಗಳ ಕಾಲ ಬದಾಮಿಯನ್ನ ರಾಜಧಾನಿಗೆ ಮಾಡಿಕೊಂಡು ಆತ ಯುದ್ಧದ ಬದಾಮಿಯನ್ನ ರಾಜಧಾನಿ ಮಾಡಿಕೊಂಡು ಹಲವು ಯುದ್ಧಗಳನ್ನು ಮಾಡೋದ್ರ ಮೂಲಕ ಬದಾಮಿಯನ್ನ ಒಂದು ಮನೆತನವನ್ನು ಸಾಮ್ರಾಜ್ಯವನ್ನು ಮಾಡಿ ದಕ್ಷಿಣ ಭಾರತದಲ್ಲಿ ತನ್ನದೇ ಆದ ಕೀರ್ತಿ ಪತಾಕೆಯನ್ನು ಆರಿಸಿದಂಥ ಮಹಾರಾಜನಾಗಿರ್ತಾನೆ. ಆ ಒಂದು ಸಮಯದಲ್ಲಿ ಆತ ವಯೋವೃದ್ಧನು ಕೂಡ ಆಗಿರ್ತಾನೆ. ಇಂತಹ ಸಂದರ್ಭದಲ್ಲಿ ಒಂದನೇ ಮಹೇಂದ್ರ ವರ್ಮ ಚಾಲುಕ್ಯ ಸಾಮ್ರಾಜ್ಯದ ಮೇಲೆ ಆತ ಯುದ್ಧಕ್ಕೆ ಬಂದಾಗ ಎರಡನೇ ಪುಲಿಕೇಶಿಯ ಮೂರು ಮಕ್ಕಳಲ್ಲಿ ಅಧಿಕಾರಕ್ಕಾಗಿ ಯಾದವಿ ಕಲಹದಲ್ಲಿ ತೊಡಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಪುಲಿಕೇಶಿಯ ಅಚ್ಚುಮೆಚ್ಚಿನ ಮಗನಾಗಿರ್ತಕ್ಕಂಥ ಮೂರನೇ ವಿಕ್ರಮಾದಿತ್ಯ ಮೂರನೇ ಮಗನಾಗಿರ್ತಕ್ಕಂಥ ಒಂದನೇ ವಿಕ್ರಮಾದಿತ್ಯ ಪುಲಿಕೇಶಿಯ ನೆಚ್ಚಿನ ಮಗನಾಗಿದ್ದ. ನಿಜವಾಗಿಯೂ ಕೂಡ ಮೂರನೇ ಮಗನಾದ ಒಂದನೇ ವಿಕ್ರಮಾದಿತ್ಯ ಅವತ್ತು ಇಡೀ ಬದಾಮಿಯ ಸಾಮ್ರಾಜ್ಯದ ಜನತೆ ಒಂದನೇ ವಿಕ್ರಮಾದಿತ್ಯನನ್ನೇ ರಾಜನನ್ನಾಗಿ ಮಾಡಬೇಕು ಅಂತ ಬಯಸಿದ್ರು. ಆದರೆ ಈ ಮೂರನೇ ಒಂದನೇ ವಿಕ್ರಮಾದಿತ್ಯನ ಬದಲಾಗಿ ಅವನ ಇಬ್ಬರು ಮಕ್ಕಳು ಯಾದವಿ ಕಾಲದಲ್ಲಿ ತೊಡಗಿರ್ತಾರೆ. ಆಗ ಇದರಿಂದ ಬೇಸತ್ತಂತ ಮೂರನೇ ಮಗನಾದ ಒಂದನೇ ವಿಕ್ರಮಾದಿತ್ಯ ಆತ ಬದಾಮಿಯ ರಾಜಧಾನಿಯನ್ನು ತೊರೆದು ಆತ ಗಂಗಾ ಮನೆತನದ ತನ್ನ ತಾತನಾದ ದಂತಿ ತನ್ನ ತಾತನ ತಾತ ಗಂಗರ ಮನೆತನದ ಒಂದು ಆಶ್ರಯವನ್ನು ಆತ ಪಡೆದಿರ್ತಾನೆ. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದನೇ ವಿಕ್ರಮಾದಿತ್ಯನು ಕೂಡ ಇರಲಿಲ್ಲ. ಆಗ ಯಾದವಿ ಕಾಲದಲ್ಲಿ ತೊಡಗಿರ್ತಾರೆ. ಮಾನಸಿಕವಾಗಿ ಎರಡನೇ ಪುಲಿಕೇಶಿ ಕೂಡ ಕುಗ್ಗಿರ್ತಾನೆ, ಆತ ವಯೋವೃದ್ಧನಾಗಿರ್ತಾನೆ. ಇಂತಹ ಸಂದರ್ಭದಲ್ಲಿ ಇದನ್ನ ಲಾಭವಾಗಿ ಮಾಡಿಕೊಂಡಿರ್ತಕ್ಕಂಥ ಪಲ್ಲವ ದೊರೆ ಒಂದನೇ ಮಹೇಂದ್ರ ವರ್ಮ ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ಬದಾಮಿಯ ಮೇಲೆ ಮೇಲೆ ಆಕ್ರಮಣ ಮಾಡ್ತಾನೆ. ಈ ಯುದ್ಧದಲ್ಲಿ ಎರಡನೇ ಎರಡನೇ ಪುಲಿಕೇಶಿಯು ರಣವಿಕ್ರಮನಾಗಿ ವಯೋವೃದ್ಧನಾದರೂ ಕೂಡ ಆತ ಅಲ್ಲಿ ಯುದ್ಧವನ್ನು ಮಾಡುತ್ತಾ ಮಾಡುತ್ತಾ ಮಹೇಂದ್ರ ವರ್ಮನೊಂದಿಗೆ ಸೋತು ಯುದ್ಧದಲ್ಲಿ ಹತನಾದ ಎಂದ್ಕೊಂಡು ಕೆಲವು ಶಾಸನಗಳು ಹೇಳ್ತಾವೆ ಸ್ನೇಹಿತರೆ. ಹೀಗೆ ಈ ಯುದ್ಧದಲ್ಲಿ ಗೆದ್ದಂತ ಒಂದನೇ ಮಹೇಂದ್ರ ವರ್ಮ ವಾತಾಪಿ ಕೊಂಡ ಎಂಬ ಬಿರುದನ್ನು ಪಡ್ಕೊಂಡು ಅದು ಮೂರು ವರ್ಷಗಳ ಕಾಲ ಪಲ್ಲವ ಸೇನೆಯನ್ನ ಬದಾಮಿ ಅಥವಾ ವಾತಾಪಿಯಲ್ಲಿಟ್ಟು ಆತ ಬದಾಮಿಯ ಕೋಟೆಯನ್ನು ಕೂಡ ವಶಪಡಿಸ್ಕೊಳ್ತಾನೆ ಸ್ನೇಹಿತರೆ. ಮುಂದುವರೆದು ಆರುನೂರ ಐವತ್ತು ಆರುನೂರ ಐವತ್ತೈದರ ಸಂದರ್ಭದಲ್ಲಿ ಈ ಒಂದು ಬದಾಮಿಯ ಕೋಟೆಯನ್ನ, ಬದಾಮಿಯ ಸಾಮ್ರಾಜ್ಯವನ್ನ ಎರಡನೇ ಪುಲಿಕೇಶಿಯ ಸೊಸೆಯಾದ ವಿಜಯ ಮಹಾದೇವಿ ಅಥವಾ ವಿಜಯ ಭಟ್ಟಾರಕೆ ಐದು ವರ್ಷಗಳ ಕಾಲ ಈ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಿ ಆರುನೂರ ಐವತ್ತೈದರಲ್ಲಿ ಅದು ಮೂರು ವರ್ಷಗಳ ಕಾಲ ಗಂಗರ ತನ್ನ ಅಜ್ಜನ ಬಳಿಯಲ್ಲಿರ್ತಕ್ಕಂಥ ದುರ್ವಿನೀತನ ಒಂದು ಸಹಾಯವನ್ನು ಪಡ್ಕೊಂಡು ಹದಿಮೂರು ವರ್ಷದ ನಂತರ ಬದಾಮಿಗೆ ಬಂದ ಒಂದನೇ ವಿಕ್ರಮಾದಿತ್ಯನಿಗೆ ಈ ಕೋಟೆಯನ್ನ ಅವತ್ತು ವಿಜಯ ಭಟ್ಟಾರಿಕೆ ಒಂದು ನೀಡ್ತಕ್ಕಂಥದ್ದು ಒಂದು ವಿಶೇಷವಾಗಿರುತ್ತೆ ಸ್ನೇಹಿತರೆ. ಹೀಗೆ ಬದಾಮಿ ಚಾಲುಕ್ಯ ಮನೆತನದಲ್ಲಿ ಈ ಬ ವಿಜಯ ಭಟ್ಟಾರಿಕೆ ಕೂಡ ಅವತ್ತು ಬದಾಮಿಯ ವೀರ ವನಿತೆಯಾಗಿ ಈ ದಕ್ಷಿಣ ಭಾರತದ ಸಾಮ್ರಾಜ್ಯದಲ್ಲಿ ಈ ಪಲ್ಲವರಿಂದ, ಆಳುಪರಿಂದ, ಈ ಚಾಲುಕ್ಯ ವೈರಿಗಳಿಂದ ಒಬ್ಬ ಸ್ತ್ರೀಯು ರಕ್ಷಣೆ ಮಾಡಿದ್ದು ದೊಡ್ಡದೊಂದು ಸಲಾಂ ಸ್ನೇಹಿತರೆ ಈ ವಿಜಯ ಭಟ್ಟಾರಕಿಗೆ. ಹೀಗೆ ಈ ಒಂದು ಕೋಟೆಯನ್ನು ನಾವು ಒಂದನೇ ಕೀರ್ತಿವರ್ಮನು ಕೂಡ, ಅವನ ನಂತರ ಬರ್ತಕ್ಕಂಥ ಎರಡನೇ ಪುಲಿಕೇಶಿ, ಅವನ ನಂತರ ಅಧಿಕಾರಕ್ಕೆ ಬಂದಿರತಕ್ಕಂಥ ಒಂದನೇ ವಿಕ್ರಮಾದಿತ್ಯ, ಇವರೆಲ್ಲರಿಂದ ಕೋಟೆ ಈ ಒಂದು ಕೋಟೆ ಅತ್ಯಂತ ಭವ್ಯವಾಗಿ ನಿರ್ಮಾಣ ಆಗಿರ್ತಕ್ಕಂಥ ನೋಡ್ಬೋದು ಸ್ನೇಹಿತರೆ. ಈ ಕೋಟೆಯನ್ನು ನಾವು ಹತ್ತುತ್ತಾ ಹತ್ತುತ್ತಾ ಹೋದಾಗ ಕಡಿದಾದ ಬೆಟ್ಟದಲ್ಲಿ ಮೆಟ್ಟಲ ಮೂಲಕ ನಾವು ಇಲ್ಲಿ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಕೋಟೆಯ ಮೇಲ್ಭಾಗದಲ್ಲಿ ನಮಗೆ ಎರಡು ಮಂಟಪಗಳು ಕೂಡ ಕಂಡು ಬರ್ತವೆ ಸ್ನೇಹಿತರೆ. ಇದು ಮೇಲನ ಶಿವಾಲಯ ಸ್ನೇಹಿತರೆ. ಈ ಒಂದು ಕೋಟೆಯ ಮೇಲ್ಭಾಗದಲ್ಲಿರ್ತಲ್ಲ, ಇಲ್ಲಿ ಶಿವ ಮೇಲನ ಶಿವ ದೇವಾಲಯ ಅಂತ ಕರೀತಾರೆ. ಆದರೆ ಈ ಮೇಲನ ಶಿವಾಲಯದಲ್ಲಿ ಮೇಲನ ಶಿವ ದೇವಾಲಯದಲ್ಲಿ ಯಾವುದೇ ಪೂಜಾ ಕಾರ್ಯಗಳು ನಡೆಯೋದಿಲ್ಲ ಸ್ನೇಹಿತರೆ. ಹೀಗೆ ಈ ಒಂದು ಕೋಟೆಯ ಮೇಲ್ಭಾಗದಲ್ಲಿ ಮೇಲನ ಶಿವ ದೇವಾಲಯ, ಅದರ ಕೋಟೆಯ ಸ್ವಲ್ಪ ಕೆಳಭಾಗದಲ್ಲಿ ಬರ್ತಕ್ಕಂಥದ್ದು ಅಲ್ಲಿ ಕೆಳಗಿನ ಶಿವ ದೇವಾಲಯ ಅಂತಂದು ಕರೆಯಲಾಗುತ್ತೆ ಸ್ನೇಹಿತರೆ. ಮತ್ತು ಈ ಕೋಟೆಯ ಮೇಲ್ಭಾಗದಲ್ಲಿ ಆ ಕೋಟೆಯ ರಕ್ಷಣೆಯ ಅಧಿಕಾರಿಗಳಿಗೆ ಇರ್ತಕ್ಕಂಥ ಮನೆಗಳನ್ನು ನೋಡ್ಬೋದು ಮತ್ತು ಸೈನಿಕರಿಗೆ, ಸೇನಾಧಿಪತಿಗಳಿಗೆ ಇರ್ತಕ್ಕಂಥ ಒಂದು ಅವಶೇಷದ ಮನೆಗಳನ್ನು ನೋಡ್ಬೋದು. ಮತ್ತು ಈ ಚಾಲುಕ್ಯ ಸೈನಿಕರಿಗೆ ಸೆರೆಸಿಕ್ಕಂಥ ಸೈನಿಕರನ್ನ ಅಲ್ಲಿ ಬಂಧಿಸ ಬಂದಿಖಾನೆಯನ್ನು ಕೂಡ ನೋಡ್ಬೋದು ಸ್ನೇಹಿತರೆ. ಮತ್ತು ದವಸ ಧಾನ್ಯಗಳನ್ನ ಕೂಡಿಡಲು ಅಲ್ಲಿ ನಾಲ್ಕು ನಮಗೆ ಬುರುಜುಗಳು ಕೂಡ ಕಂಡು ಬರ್ತವೆ. ಒಂದು ಅದು ಅವಶೇಷವಾಗಿರ್ತಕ್ಕಂಥದ್ದನ್ನು ನೋಡಬಹುದು ಸ್ನೇಹಿತರೆ. ಹೀಗೆ ಬದಾಮಿಯ ಕೋಟೆ ಇದು ಒಂದು ಚಿಕ್ಕದಾದ ಕೋಟೆಯಾಗಿದ್ರು ಕೂಡ ಇದು ಅವತ್ತು ವೈರಿಗಳಿಂದ ರಕ್ಷಣೆ ಪಡೆದಂತ ಒಂದು ಕೋಟೆಯಾಗುತ್ತೆ. ಯಾರಿಂದಲೂ ಕೂಡ ಭೇದಿಸಲಾಗದ ಒಂದು ಕೋಟೆಯಾಗಿತ್ತು ಸ್ನೇಹಿತರೆ. ಈ ಬದಾಮಿಯ ಕೋಟೆಯ ಮೇಲ್ಭಾಗದಿಂದ ಬದಾಮಿಯ ನಗರವನ್ನು ಕೂಡ ಅತ್ಯಂತ ಸುಂದರವಾಗಿ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಹೀಗೆ ಅಂತಿಮವಾಗಿ ಈ ಚಾಲುಕ್ಯ ಮನೆತನದ ಈ ಅವನತಿಯ ನಂತರ ಈ ಒಂದು ಕೋಟೆ ವಿಜಯನಗರ ಸಾಮ್ರಾಜ್ಯ, ಬಹುಮನಿ ಸುಲ್ತಾನರು, ಬಿಜಾಪುರದ ಆದಿಲ್ ಶಾಹಿ, ಅಂತಿಮವಾಗಿ ಮೈಸೂರಿನ ಹುಲಿಯಾಗಿರ್ತಕ್ಕಂಥ ಟಿಪ್ಪು ಸುಲ್ತಾನರ ವಶವಾಗಿ ಅಂತಿಮವಾಗಿ ಇದು ಬ್ರಿಟಿಷರ ವಶವಾಗಿರ್ತಕ್ಕಂಥದ್ದು ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಇದು ಬದಾಮಿಯ ಕೋಟೆಯು ಅವತ್ತು ಭದ್ರವಾಗಿರುತ್ತೆ ಎಂಬುದು ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ.
ಬಾದಾಮಿ ಕೋಟೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿರ್ತಕ್ಕಂಥ ಇತಿಹಾಸ ಉಪನ್ಯಾಸಕರಾದಂಥ ಶಿವರಾಜ್ ಅರಸು ಸರ್ಗೆ ಧನ್ಯವಾದಗಳು. ಇದೇ ರೀತಿಯಾಗಿ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡತ್ತಿರಲ್ಲ ಅವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಈ ಚಾನಲ್ದಾಗ ಬರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಅನ್ಕೊತೀನಿ. ನೀವೇನಾರ ಇದು ಬಂದು ವಿಸಿಟ್ ಮಾಡಿದ್ರೆ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ನಾವು ಸಿಗೋಣ್ರಿ.